ಉಂದು ವಾ ಲಿಪಿ ನೆಟ್ ದಾದ ಬರೆತಿನ ಕಮೆಂಟ್ ಮಲ್ಪುಲೆ.
ಓಟ್ ಹಾಕ್ಲಿಕ್ಕೆ ಹೋಗುವ ನಾಗ ಜಾಗರೂಕ ನಾಗರಿಕ.
ಮೈಸೂರು ದತ್ತ ಬರ್ತೀನಿ.
ಅಂದ ಮೈಸೂರಿಗೆ ಪೋಪಿನಿತ್ತೆ.
ಪೋಪಿನ ಓಟ್ ಮಾಡ್ದಾಂಡ?
ಒಟ್ಟು ನನ ಬಾಡುಡ್ಬೋದು.
ಏರೆಗೆ ಈ ಸರ್ತಿ?
ಅಂಕಲ್ ಬಿಜೆಪಿಗೆ ದುಂಬುಡ್ ದಿಂಚಿ ಬಿಜೆಪಿಗೆ.
ಅಂದ ದಾನಿ ಚೇಂಜ್ ಇಜ್ಜಿದಲ್ಲ?
ಚೇಂಜ್ ಚೇಂಜ್ ಬೊಡ್ಚಿ ಅಂದು.
ಬೊಡ್ಚ. ಅವು ನಿಖಿಲ್ ಆಯೆ ಮೈಸೂರಿಗೆ ಪೋಪಿನ ಬೈಶುನ ಕಂಡನಿ ಅಣ್ಣನ ಮರ್ಮೈ. ಮೂಲತಲಿ ಅನುನಕುಲ್ಲ ಪೋವೊಂದುಲ್ಲೆರ್ ಉಡುಪಿಗೆ. ಅಗಲೆ ಉಡುಪಿಡ್ ಓಟು ಬಾಬಣ್ಣನ ಮಗಲ್ ಅಣ್ಣನಕುಲ್ಲ ಪಂತ ಮಾತೆರ್ಲ ಓಟುಗು ಪೋವೊಂದುಲ್ಲೆರ್. ಉಂದು ಓಟುದ ಪುರ ಟೈಮುದ.
ಇದು ಈಗ ಉಂಟೆ ಒಂದು ಹೋಗ್ಲಿಕ್ಕೆ ಎಷ್ಟು.
ಓಟ್ ಹಾಕ್ಲಿಕ್ಕೆ ಹೋಗುವ ನಾಗ ಜಾಗರೂಕ ನಾಗರಿಕ.
ಓಟು ದಾನಿ ಒಂಜಿ ಇಲ್ಲಕ್ಕೆಲ್ಲ ಇತ್ತುಂಡು. ಇಲ್ಲಕ್ಕೆಲ್ಲ ಪಂಡ ಭೂತದ ಇಲ್ಲಕ್ಕೆಲ್, ಭೂತದ ಇಲ್ಲ ದೇವರ್ನ. ಅದಲ್ಲಿ ತುಳುಟು ಬರೆತ್ತೇನೆ ತಾಳಿ ನಿಲಯ ಅಂದು. ಅಂಚ ನಾನು ಫಸ್ಟ್ ತೊಯ್ ತೊಯ್ಪದಿತ್ತೆ ತಂದು ದಾದ ಅಂದು. ತುಳು ಲಿಪಿಟ್ಟೆ ಬರೆತ್ತೇರು. ಒಂಥರ ಮಲಯಾಳನ ತಮಿಳ ಇಂಚಿನ ಅಂಚ ತೋಜುನಿ. ಯಾನೊರ ತುಳು ಲಿಪಿತ್ತೇನು ಬರೆದಿತ್ತೇನೆ, ನೆಟ್ ಪಾಡ್ದಿತ್ತೆ. ಪಂಡ ಅವು ತುಯ್ಯರ ಪೂರಾ ಭಾಷೆದಲ್ಲ ಒಂಜಿ ಮಿಕ್ಸ್ ಪೂರಲ್ಲ ಒಂಜಿ ಇಂಗ್ಲೀಷ್ ಆವಡ್, ಹಿಂದಿ ಆವಡ್, ಕನ್ನಡ, ಇಂಗ್ಲೀಷ್ ಪೂರ ಅಂದು ತಿಳಿ Kallurti appe ನ ಅಂದು. ಅವು ಇಲ್ಲದವಲೇ ಅಕ್ಲು ಐನ್ ಮಲ್ತನೆ ಐತೆ ಇಲ್ಲು ಐತ ಉಲಯಿ ಮೂರ್ತಿದಲ್ಲ ಅಜ್ಜಿ ಖಾಲಿ ಐತ ಕತ್ತಿ ಪೂರ ಇಂಚ ಮಣಿ ಪೂರ ದೀದ್. ಐನ್ ಭಟ್ರು ಬತ್ತದ ಪೂಜೆ ಪೂರ ಮಲ್ತ್ ಪೋತೆರ್. ಪಂಡ ಗಣಹೋಮ ಇತ್ತುಂಡು ಯಾನ್ ಕಾಂಡೆ ಬೇಗ ಓಟು ದಾನಿ ಅತ್ತೆ ಪೂರ ಮಾತೆರ್ಲ ಬಿಸಿ ಇಪ್ಪುವೆರ್. ಅಂಚ ಅವು ಪೂರ ಆದ್ ಎಂಕ್ಲು ಪೋನ ಒಂಚೂರು ಲೇಟ್ ಆತುಂಡು. ಎಂಕ್ಲ ಪೂರ ಲೇಟ್ ಎಂಟ್ರಿ ಆತ ಒಂತೆ ಅಕ್ಕಲ್ಲ ಅಂಚ. ಬಾರಿ ಶೋಕ ಆತುಂಡು ಮಾತ್ರ ದೇವೆರ್ನ ಪೂರ. ಅಂದು ಮಣ್ಣುದ ಪಾತ್ರಡು ಪೇರುನು ಬೆಚ್ಚ ಆಪುಂಡು. ಅವು ಬೆಚ್ಚಾಯರ ಮಾತ್ರ ಪಾಕ ಪೊರ್ತಾಂಡ್. ಮಾತೆರ್ಲ ಪಂಡ ಇತ್ತೆರ್ ಬದ ಪದ ಭಜನೆ ಬಲ್ಲೆ ಭಜನೆ ಬಲ್ಲೆ ಅಂಚ ಪೂರ ಜೋಕುಲು ಪೂರ ಭಜನೆ ಪನೊಂದುಲ್ಲೆರ್. ಅಂಚನಗ ಒಂಚೂರು ನಿಲ್ಕ ನಿಲಿಕೆ ಆಂಡ್ ಬೇಗ. ಪೇರ್ ಅಂಚನೆ ಗೆತ್ತ ಏರ್ ಪಿದಯಿ ಪೋಪೆರ್ಂದ್ ಕಾತುದುಲ್ಲುನಿಗೆತ್ತ.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ.
ಇರುವತ್ತಾಜಿ ತಾರೀಕು ಓಟುದಾನಿ ಏನ್ ಹೇಳ್ತಾರೆ ಮಾತೆರ್ಲ ಓಟುದಾನಿ ಪಾತೆರೊಂದಿತ್ತೆರ್. ಉಂದು ಯಾರೋರಿ ಮಾತ್ರ ನೋಟದ ಬಗ್ಗೆ ಪಾತೆರೊಂದಿತ್ತೆರ್. ಬಾಕಿದಕುಲು ಪೂರ ಬಿ ಜೆ ಪಿ ಕಾಂಗ್ರೆಸ್ ಅಂಚ ಪೂರ ಇತ್ತುಂಡು. ಅಂಚ ನೋಟದಾರ ಯಾರೋರಿ ವಿಶಿಷ್ಟ ವ್ಯಕ್ತಿ ಅದು ತೋಜೆರ್ ಪನೊಂದಿತ್ತೆರ್ ಪೂರ ನೋಟಾಗಿ ಪಾಡ್ಲೆ ಅಂಚ ಇಂಚ ಅಂದ್. ನೋಟ ಅಭಿಯಾನ ಈ ಸರ್ತಿ ಎಂಚ ಬರ್ಪುಂಡು ತೂವೊಡು.
ಮುಲ್ಪ ಕೆಲವೆರ್ ಪೂರ ಓಟ್ ಪಾಡ್ದ್ ಬೈದೆರ್, ಕೆಲವೆರ್ ಕುಡ್ಲ ಪೋಪಿನಕ್ಲೆಗೆ. ಉಂದೊಂಜಿ ನಾಯಿ ತೂಲೆ, ಯಾನ್ ಐನ್ ಪಾಡ್ದಿತ್ತೆ. ಉಂದು ಡ್ಯಾಶನ್ ನಾಯಿಗೆ ಬಜ್ಜಿ ಎಲ್ಯ ನಮ್ಮ ನೆತ್ತ ಲೆಕ್ಕ ಉಂಡು ತೂಲೆ, ಮುಂಗುಲಿದ ಲೆಕ್ಕ ಉಂಡು. ರಡ್ಡರೆ ವರ್ಷ ಆಂಡಿಗೆ ನೆಕ್ಕ್. ನಿಕಲ್ಲ ತೂತಾರ ನನ್ ಒಂಜಿ ತೋಜಿಪಾಗ ಅಂದ್. ಯಾನ್ ತೂತಿನ ಫಸ್ಟ್ ಟೈಮ್. ಬೇತೆ ಪೂರ ಆಲ್ಸೇಷನ್ ಪೊಮೆರೇನಿಯನ್ ಪೂರ ತೂತೆ. ನೆತ್ತ ಬಗ್ಗೆ ಯಾನ್ ಎನ್ ಜೆ ಹೆಗ್ಡೆ ಕ್ರಿಯೇಷನ್ಸ್ ಪಾಡ್ದೆ. ಅಂಚ ಏರೆಗ್ಲ ಗೊತ್ತಿ ಜನ ದಯಮಲ್ತ್ ತೂಲೆ. ಕೃಷಿಂದು ಪನ್ಪುಂಡು ನಮ್ಮ ಕೃಷಿಟ್ ಏತ್ ಕಷ್ಟ ಪಂಡ ಈ ಪ್ರಾಣಿ ಪಕ್ಷಿ ಪೂರಲ ಒಂಜಿ ಮಂಗೇರಾವಡ್ ನಮ್ಮ ತಾರಾಯಿ ಪೂರ ತಿಂದು ಬಜ್ಜೈನೆಲ್ಲ ತಿಂದು ತಿರ್ತ್ ಪಾಡುವ ನಮ್ಮ ಇನ್ನು ಪೆಜ್ಜೊನಲ್ಲಿ. ತಾರಾಯಿನ ಮಾತ್ರ ಉಂಡತ್ತೆ ಬೊಂಡೊಡ್ದೆ ಪರ್ಪವು ಎಡ್ಡೆ ಕರ್ಕಿಡ್ದೆ ಬೊಂಡಂದತ್ತು ಬನ್ನಂಗಾಯಿಲ್ಲ ಅವು ಏತ್ ಶೋಕು ದೆತ್ತು ಕೈಟ್ ದೆತ್ತು ಪರ್ಪಂಡ ನಿಕ್ಲೆ ತೊಯ್ಪಾವೆ ಮೂಲು ತೂಲೆ. ಉಂದು ತೂಲೆ ಕೋಡೆ ಬಯ್ಯಡ್ ಬರ್ತೀನಿ ಅವು. ಯಾನ್ ಇಟ್ಟೆ ಪೋನಗ ಡಬ್ಬ ಡಬ್ಬ ಅಂದ್ ಬೂರೊಂದಿತ್ತುಂಡು. ಬೊಕ ಪೆಜ್ಜರ್ಲೆಂಕ್ ಪೋಡಿಯಾಂಡ್ ದಾಯೆ ಪಂಡ ಕುಡ ತರೆಕ್ ಮಿನಿ ಪಾಡ್ಯಾಂಡ ಐಕ್ಲೆಗ್ ಅವ್ಲ ಬುದ್ಧಿ ಉಂಡು ಅಂಚಿನನ. ಒಂಜಿ ಮಾತ್ರ ತಾರಾಯಿ ತಿಕ್ಕುಂಡು, ಅವು ಒಂಥರ ಬಣ್ಣಂಗಾಯಿ. ನಿಂದುಲ ಎಡ್ಡೆ ಉಂಡು ನನ್ ತೂಯಿನಿ ಅವ್ಲ ಪೂರ ಪರ್ದು ಆತುಂಡು. ಏತ್ ಶೋಕು ಪರ್ತದುಲೆ ನರಮನೆಗ್ ಇಂಚ ಬಲ್ಲಿ ಖಾಲಿ ಕೈಟ್. ಮಸ್ತ್ ಏತ್ ದೇರ್ಂಡಲ ಆತೆ ಮಸ್ತ್ ಪೂರ ಒಟ್ಟಿಗೆ ಬರ್ಪ ಒಂಜಿ ಗುಂಪಾದೆ. ಬೊಕ ಒಂಜಿ ತಾರಾಯಿ ತಿಕ್ಕುಂಡು, ಒಂಜಿ ತೂಲೆ ಬಣ್ಣಂಗಾಯ್ದಲ್ಲಕ. ಆ ಬೊಂಡತ್ತು ಬೊಂಡಡ್ದು ಒಂಚೂರು ಮಲ್ಲ ಆತುಂಡು. ಇಂಚಿನ ಪೂರ ಪರ್ಪ. ಬೊಕ ಕರ್ಕ್ ಎಲ್ಲಿ ಎಲ್ಲಿ ಇತ್ತಲ್ಲ ಬರ್ಪ. ಜೆ ಸಿ ಬಿ ಬೈದುಂಡು ಎಂಕ್ಲು ತೂಂಟನ್ ಮಲ್ಪುನು ಉಂದು. ತೂಂಟನ್ ಮಲ್ಪುನು ಎಂಚಂದ್ ಯಾನ್ ನೆಟ್ ದುಂಬು ಪೂರ ವೀಡಿಯೋ ಪಾಡ್ದೆ. ಪಂಡ ಈ ಬಲ್ಲೆ ಪೂರ ಉಂಡತ್ತೆ ಇಂದೆನ್ ಪೂರ ದೆತ್ತುದು ಐತ ಮಿತ್ತ್ ಮಣ್ಣು ಪಾಡೊಡು. ಕುಡ ಈ ಕನಕ್ ದಾದ ಎಲ್ಲೆಲ್ಯ ಅಡರ್ ಗಿಡರ್ ದಾಲ ಇತ್ತುಂಡ ಕಜವುಲೆನ್ ಪೂರ ಒಟ್ಟಿಗೆ ಐಕ್ ಪಾಡ್ದು ಐತ ಮಿತ್ತ್ ಮಣ್ಣು ಅಂಚನೆ ಮಿತ್ತ್ ಮಿತ್ತ್ ಇಂಚ ದೀವೊಂದು ಪೋವೊಡು. ಮಣ್ಣು ಪಾಡೊಂದೇ ಪೋವೊಡು ಮಾತ್ರ. ಐನ್ ಪಾಡ್ದಾದ್ ಬೊಕ್ಕ ಐಕ್ ತೂ ಕೊರ್ಪುಂಡು. ಅವು ಒಂಜಿ ಬರ್ಸ ಬತ್ತುಂಡ ಎಡ್ಡೆ ಆಪುಂಡು. ಪಂಡ ಬರ್ಸ ಬತ್ತುಂಡ ಒಂಜಿ ಅಡೆಗೆ ಕುಲ್ಲುಂಡತೆ. ಇಜ್ಜಿಂಡ ಈ ದೊಂಬುದ ರಾಶಿ ಬೊಕ್ಕಲ ಜೋರು ಬರ್ಸ ಈ ಗಾಳಿ ಬತ್ತುಂಡ ಮಿನಿ ಅವು ಅಂಚಿ ಇಂಚಿ ಪೋಂಡ ಪೂರ ಉಂದು ಆದುಪ್ಪುಂಡತ್ತೆ, ನುಂಗುದುಪ್ಪುಂಡು. ಅಂಚ ಬಾರಿ ಡೇಂಜರ್. ಅಂಚ ಒಂಜಿ ಬರ್ಸ ಬತ್ತಾಯಿನ ಐಕ್ ತೂ ಕೊರ್ಂಡ ಆಂಡ್. ಐಡ್ದ್ ಬೊಕ್ಕ ನಮ್ಮ ನೆಕ್ಕ್ ತೋಟೊಲೆಗ್ ಪೂರ ಪಾಡ್ಂಡ ಆಂಡ್. ಪೋಯಿ ಸರ್ತಿ ಪೂರ ಮಲ್ದಿತ್ತ ಅಂಚ ಬಾರಿ ಶೋಕು ಬೈದ್ಂಡ್ ಎಂಕ್ಲ್ನ ದೈಕುಲು ಪೂರ. ಅಂಚ ಜಾಸ್ತಿ ದಾಲ ಈ ಗೌರ್ಮೆಂಟ್ ಈಟ್ ಪೂರ ಜಾಸ್ತಿ ಪಾಡುಜಿ ಎಂಕ್ಲ ಅವೇನೆ ಪಾಡುನಂತೆ. ಅಂಚ ಈ ಸರ್ತಿಲ ಮಲ್ತೊಂದುಲ್ಲ ಆತೆ. ಪೋಯಿ ಸರ್ತಿದ ಐಕೆ ನನ ಪಾಡ್ಂಡ ಆಂಡ್. ಐಟ್ ಒಂತೆ ಪೂರ ದೇಯ್ದುಂಡು ಕುಡ ಐಕ್ ನನ ಐಕ್ ಒಂತೆ ಪಾಡ್ಂಡ ಆಂಡ್. ಕುಡ ಈ ಬಲ್ಲೆಲೆನ್ ಪೂರ ಕೊನೊದು ಪಾಡ್ದು ಐಕ್ ಕುಡ ತೂ ಕೊರ್ಂಡ ಆಂಡ್. ಅಡೆಗೆ ಕುಡ ಒಂಜಿ ಸುಂಟನ್ ಸರಿ ರೆಡಿ ಆಪುಂಡು. ನಮ್ಮ ತೋಟಗೊಂಜಿ ಶೋಕು ಆಪುಂಡು. ತೋಟದ ತೂಲೆ ಆ ಎಲ್ಯ ದೈಕ್ಲೆ ಪೂರ ಅವೇನೆ ಪಾಡ್ದುಂಡು. ಒಂತೆ ದೊಂಬುದ ಪೆಟ್ಟಿಗ್ ಒಂತೆ ತೋಜುಂಡು.
ಒಂತೆ ಕೆಂಪು ತೋಜುಂಡು ಒಂತೆ ಭಯಂಕರ ದುಂಬತ್ತೆ. ಮುಲ್ಪಂತು ಬರ್ಸನೆ ಇಜ್ಜಿ. ಮೊರಣಿ ಒಂಜಿ ರಡ್ಡ್ ಸರ್ತಿ ಬರ್ಸ ಆಯ್ದಿನ ಬೊಕ್ಕ ಬೈದಿನ ಇಜ್ಜಿ. ನೆಟ್ಟೆ ಪೂರ ಕೆಲ ಪೂರ ದೈಕ್ಲು ಶೋಕ್ ಬೈದ. ಕೆಲ ಪೂರ ಪಂಡ ಬೊಕ್ಕ ಬೊಕ್ಕ ನಡ್ತಿನ ಸೈದಿನ ಅಡೆ ಪೂರ ನಡ್ತಿನ ದಾರ ಒಂತೆ ಎಲ್ಯ ದೈ ತೋಜೊಂದುಂಡು. ಅಂಚ ನಿಕುಲ್ಲ ತುಂಟನ್ ಮಲ್ಪೊಲಿ, ಹಳ್ಳಿದಕ್ಲು ಮಲ್ಪೊಲಿ ಪಂಡ ಹಳ್ಳಿದಕ್ಲು ಸಾಧಾರಣ ಪೂರ ಮಲ್ಪುವೆರ್. ಈ ವಿಡಿಯೋ ಎಂಚ ದಯ ಮಲ್ತ್ ಪನ್ಲೆ. ಅಂಚ ನಿಕ್ಲೆ ತುಂಟನ್ದ ಬಗ್ಗೆ ಪೂರ ಬೋಡೊಂದಿತ್ತಿನ ಎನ್ನ ಬೆಕ್ಕೊಂಜಿ ಚಾನಲ್ ಎಂಕ್ಲು ಪಾಡ್ದ. ವಿಡಿಯೋ ತೂಯಿನೆಗ್ ವಂದನೆಲು.